ಜನಮನದ ಜೀವಧ್ವನಿ ಇದುವೇ ಸತ್ಯಮಾರ್ಗ ಸುದ್ದಿ ವಿಶೇಷಕ್ಕೆ ಸ್ವಾಗತ ವೀಕ್ಷಕರೇ. ನಮ್ಮೊಂದಿಗೆ ಮೂಚವರಿದ್ದಾರೆ. ನಮಸ್ಕಾರ ಮುಚ್ಚೋ.
ನಮಸ್ತೆ.
ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ನೋಡೋಣ ಬನ್ನಿ. ಮೈಸೂರಿನ ಸಂತ ಫಿಲೋಮಿನ ಕ್ರೈಸ್ತ ಕಾಲೇಜಿನಲ್ಲಿ ಜೈ ಶ್ರೀರಾಮ್ ಹಾಡಿನಿಂದ ವಿದ್ಯಾರ್ಥಿಗಳ ಮಧ್ಯೆ ಘರ್ಷಣೆ, ಸಂಸದ ಪ್ರತಾಪ್ ಸಿಂಹ ಕಿಡಿ. ಪೋಪ್ ಫ್ರಾನ್ಸಿಸ್ ರವರ ಏಷ್ಯಾ ಖಂಡದ ಪ್ರವಾಸ, ವ್ಯಾಟಿಕನ್ ಆಡಳಿತದಿಂದ ಲಾಂಛನ ಹಾಗೂ ಧ್ಯೇಯವಾಕ್ಯಗಳ ಬಿಡುಗಡೆ. ಕೇರಳ ರಾಜ್ಯದ ಮೂಕ ವ್ಯಕ್ತಿಗೆ ಗುರು ದೀಕ್ಷೆ ನೀಡಿದ ತ್ರಿಶೂರಿನ ಸಿರೋ ಮಲಬಾರ್ ಚರ್ಚ್, ಭಾರತದ ಇತಿಹಾಸದಲ್ಲೇ ಇದೇ ಮೊದಲ ದೀಕ್ಷೆ. ಶಿವಮೊಗ್ಗ ಜಿಲ್ಲೆಯ ನಿರ್ಮಲಾ ಸೇವಾ ಕೇಂದ್ರದಲ್ಲಿ ಯಶಸ್ವಿಯಾದ ಮಹಿಳಾ ವೃತ್ತಿಪರ ಕಾರ್ಯಾಗಾರ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಹಿಳೆಯರಿಗೆ ಪ್ರಶಸ್ತಿ ಪತ್ರಗಳ ವಿತರಣೆ.
ಸುದ್ದಿಯ ವಿವರಗಳು. ಮೈಸೂರಿನ ಧರ್ಮಕ್ಷೇತ್ರದ ಪ್ರತಿಷ್ಠಾ ಕ್ರೈಸ್ತ ವಿದ್ಯಾಸಂಸ್ಥೆ ಸಂತ ಫಿಲೋಮಿನ ಕಾಲೇಜಿನಲ್ಲಿ ದಿನಾಂಕ 8/5/2024 ಬುಧವಾರದಂದು ಕಾಲೇಜಿನಲ್ಲಿ ಫಿಲೋ ಫೆಸ್ಟಿವಲ್ ಹೆಸರಿನಲ್ಲಿ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗಾಯಕರಾದ ಶ್ರೀ ಹರ್ಷರವರನ್ನು ಆಹ್ವಾನಿಸಲಾಗಿತ್ತು ಎನ್ನಲಾಗಿದೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ ನಂತರ ಜೈ ಶ್ರೀರಾಮ್ ಹಾಡನ್ನು ಹಾಡಿದಾಗ ವಿದ್ಯಾರ್ಥಿಗಳ ಗುಂಪೊಂದು ಕಾರ್ಯಕ್ರಮದಲ್ಲಿ ಗಲಭೆ ಮಾಡಿ ಕಾರ್ಯಕ್ರಮವನ್ನು ಅಡ್ಡಪಡಿಸಿತು ಎನ್ನಲಾಗಿದೆ. ಸ್ಥಳದಲ್ಲಿದ್ದ ಪೊಲೀಸರು ಎಚ್ಚೆತ್ತುಕೊಂಡು ಅಲ್ಲಿದ್ದ ಗುಂಪನ್ನು ಚದುರಿಸಿ ಕಾರ್ಯಕ್ರಮ ಸುಗಮವಾಗಿ ನಡೆಯಲು ಅನುವು ಮಾಡಿಕೊಟ್ಟರು ಎನ್ನಲಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟು ಸತ್ಯಮಾರ್ಗವು ಕಾಲೇಜಿನ ಮುಖ್ಯಸ್ಥರಾದ ಫಾದರ್ ಬರ್ನಾಡ್ ಪ್ರಕಾಶ್ ರವರನ್ನು ಸಂಪರ್ಕಿಸಿ ಮಾತನಾಡಿಸಿದಾಗ, ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ವರ್ಗದ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ, ಹಾಗಾಗಿ ಈ ಹಾಡಿನಿಂದ ಕೆಲವು ವಿದ್ಯಾರ್ಥಿಗಳ ಭಾವನೆಗಳಿಗೆ ಧಕ್ಕೆ ಆಗಿರಬಹುದು, ಹಾಗಾಗಿ ಈ ಗಲಭೆ ನಡೆದಿದೆ, ಮುಂದೆ ಹೀಗಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ಈ ಘಟನೆಯನ್ನು ಖಂಡತುಂಡವಾಗಿ ಖಂಡಿಸಿರುವ ಮೈಸೂರು ಕೊಡಗು ಭಾಗದ ಸಂಸದರಾದ ಪ್ರತಾಪ್ ಸಿಂಹರವರು ಈ ವಿಚಾರವನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಪೋಸ್ಟ್ ಮಾಡಿ ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ ಜೈ ಶ್ರೀರಾಮ್ ಹಾಡನ್ನು ಹಾಡಿದ ಪರಿಣಾಮವಾಗಿ ಹಿಂದೂ ಯುವಕರಿಗೆ ಹಿಗ್ಗಾಮುಗ್ಗ ಥಳಿಸಿ ಕಾರ್ಯಕ್ರಮವನ್ನು ಹಾಳುಗೆಡವುವುದು ಸರಿಯಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಕಾಲೇಜಿನ ಆಡಳಿತ ಮಂಡಳಿಯೇ ಈ ಎಲ್ಲ ಅವಘಡಗಳಿಗೆ ಕಾರಣ ಎಂದು ಹೇಳಲಾಗುತ್ತಿದೆ. ಫಿಲೋಮಿನಾ ಕಾಲೇಜಿನ ಆಡಳಿತ ಮಂಡಳಿ ಇನ್ನಾದರೂ ಎಚ್ಚೆತ್ತುಕೊಂಡು ಕಾರ್ಯಕ್ರಮಗಳನ್ನು ಶಿಸ್ತುಬದ್ಧವಾಗಿ ನಡೆಸಲಿ ಎಂದು ಹಲವರು ಸಲಹೆಯನ್ನು ನೀಡಿದ್ದಾರೆ.
ಮೊನ್ನೆ ಸೆಂಟ್ ಫಿಲೋಮಿನಾಸ್ ಕಾಲೇಜಲ್ಲಿ ಫಿಲೋಸ್ ಫೆಸ್ಟಿವಲ್ ಹೆಸರಿನಲ್ಲಿ ಒಂದು ವಾರ್ಷಿಕೋತ್ಸವ ಮಾಡಿದ್ದಾರೆ.
ಹ್ಞೂ ಹ್ಞೂ ವಾರ್ಷಿಕೋತ್ಸವ. ಹ್ಞೂ
ಅದರಲ್ಲಿ ಯುವಕರೆಲ್ಲರೂ ಒಳ್ಳೆ ಸಂಭ್ರಮದಲ್ಲಿ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಇದ್ದಾರೆ, ನಡ್ಸ್ಕೊಡ್ತಾರೆ. ಹ್ಞೂ
ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗಾಯಕ ಶ್ರೀ ಹರ್ಷರವನ್ನು ಇವರು ಆಹ್ವಾನಿಸಿದ್ದಾರೆ.
ಹ್ಞೂ
ಸೊ ಅವರು ಉದ್ದೇಶಿಸಿ ಮಾತಾಡಿ, ವಿದ್ಯಾರ್ಥಿಗಳ ಉದ್ದೇಶಿಸಿ ಮಾತಾಡಿ ಒಂದು ಹಾಡನ್ನು ಹಾಡಿದ್ದಾರೆ.
ಹ್ಞೂ
ಜೈ ಶ್ರೀರಾಮ್ ಅನ್ನುವಂಥ ಹಾಡನ್ನು ಅವರು ಹಾಡಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಕೆಲವು ಯುವಕರೆಲ್ಲ ಸೇರಿಕೊಂಡು ಇದಕ್ಕೆ ಅಬ್ಜೆಕ್ಟ್ ಮಾಡಿ ಅದನ್ನು ವಿರೋಧಿಸಿ ಆಡಬಾರ್ದು ಅಂತ ಹೇಳಿ ಹೋಗಿ ಒಬ್ಬ ಹಿಂದೂ ಯುವಕನಿಗೆ ಹೊಡೆದು ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಮಗ ಹೊಡೆದಾಕ್ಬಿಟ್ಟಿದ್ದಾರೆ. ಈ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಪೊಲೀಸರು ಇಮಿಡಿಯೇಟಾಗಿ ಅವರು ಮಧ್ಯಪ್ರವೇಶ ಮಾಡಿ 10-15 ನಿಮಿಷ ಎಲ್ಲ ಸಂಧಾನ ಮಾಡಿಬಿಟ್ಟು ಸೈಲೆಂಟಾಗಿ ಎಲ್ಲರನ್ನು ಕಳಿಸ್ಬಿಟ್ಟು ವಾಪಸ್ ಕಳಿಸ್ತಾರೆ.
ಹ್ಞೂ ಹ್ಞೂ
ಈ ವಿಷಯಕ್ಕೆ ಸಂಬಂಧ ನಾನು ಫಾದರ್ ಬೆರ್ನಾರ್ಡ್ ಪ್ರಕಾಶ್ ಪ್ರಿನ್ಸಿಪಲ್ ರೆಕ್ಟರ್ಗೆ ಫೋನ್ ಮಾಡಿ ಕೇಳಿದೆ ನಾನು, ಏನು ಫಾದರ್ ಇದು ಈ ಥರ ವಿಚಾರ ಎಲ್ಲ ಕಡೆ ಸುದ್ದಿ ಆಗಿದೆಯಲ್ಲ ಅಂತ.
ಹ್ಞೂ ಹ್ಞೂ
ಎಲ್ಲ ಅದು ಆಗಬಾರ್ದಾಗಿತ್ತು, ಆಗ್ಬಿಟ್ಟಿದೆ.
ಹ್ಞೂ
ಯಾಕಂದರೆ ಇಲ್ಲಿ ಎಲ್ಲ ವರ್ಗದ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಪಡಿತಾರಲ್ವ, ಸೊ ಹಾಗಾಗಿ ಅದು ಆಡಬಾರ್ದಾಗಿತ್ತು, ಆಡ್ಬಿಟ್ಟಿದ್ದಾರೆ, ಅದಕ್ಕೆ ಗಲಾಟೆ ಆಗಿದೆ, ಒಂದು ಬೇರೆ ವಿದ್ಯಾರ್ಥಿಗಳ ಭಾವನೆಗೆ ಧಕ್ಕೆ ಆಗಿದೆ, ಹಾಗಾಗಿ ಇದಾಗಬಾರ್ದಾಗಿತ್ತು, ಮುಂದೆ ಇದಾಗ್ದಂಗೆ ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳ್ತೀರಿ?
ಇಲ್ಲ, ಇವರು ಆಯೋಜಕರು, ಅವರು ಬಂದಂಥ ಅತಿಥಿ ಯಾವ ಬ್ಯಾಕ್ಗ್ರೌಂಡು ಏನು
ಬಂದಂತ ಅಲ್ಲ, ನೀವು ಕರಿಯೋರು ಎಂಥವ್ರು
ಕರೆಯುವಂಥ ವ್ಯಕ್ತಿ ಹೇಗೆ ಏನು ಮಾತಾಡಬೇಕು ಆ ಸ್ಟೇಜಲ್ಲಿ, ಏನು ಪ್ರಸ್ತುತಪಡಿಸ್ಬೇಕು ಅಂತ ಏನು ಹೇಳ್ಕೊಡ್ಲಿಲ್ಲ.
ಹೇಳ್ಕೊಡೋದೊಂದು.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೂ ಮಿಗಿಲಾಗಿ ನಾನು ಹೇಳೋದಂದರೆ, ಇವರಿಗೆ ಗೊತ್ತಾಗಲ್ವಾ ಆ ವ್ಯಕ್ತಿಯ ಚಲನವಲನಗಳ ಬಗ್ಗೆ, ಅವ್ರ ಸಮಾಜದಲ್ಲಿ ಹೇಗಿದ್ದಾರೆ, ಅವರ ಮಾತುಕತೆಗಳು ಹೇಗಿದೆ, ಅವರ ವರಸೆ ಹೇಗಿದೆ, ಅವರು ಯಾವ ರೀತಿಯಲ್ಲಿ ತಮ್ಮ ಭಾಷಣಗಳನ್ನು ಬೀತಾರೆ,
ಹೌದು ಹೌದು ಹ್ಞೂ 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 ಹೌದು, ಇದು ಒಂದು ಹಿನ್ನೆಲೆ ಗೊತ್ತಿರಬೇಕಾಗತ್ತೆ.
ಅದು ಜಾತ್ಯತೀತವಾಗಿದೆಯಾ ಅಥವಾ ಒಂದೇ ಪರ ಮಾತಾಡುವಂಥ ವ್ಯಕ್ತಿಗಳ, ಇವೆಲ್ಲ ಗೊತ್ತಾಗಲ್ವಾ?
ಹಾಂ ಹ್ಞೂ ಆಮೇಲೆ ಒಂದು ಒಂದು ವಾತಾವರಣ ನೋಡ್ಕೊಂಡು ಅಲ್ಲಿಗೆ ಸರಿಯಾದ ಒಂದು ಮಾತನಾಡಬೇಕು, ಸರಿಯಾಗಿ ನಡ್ಕೊಳ್ಬೇಕು.
ಈ ಆಯೋಜಕರು ಕರೆಯೋದು ಕೂಡ ಅಂಥವ್ರನ್ನೇ ಕರಿಬೇಕಲ್ವಾ?
ಹೌದು,
ಜಾತ್ಯತೀತ. ಈಗ ಸಂತ ಫಿಲೋಮಿನ ಕಾಲೇಜ್ ಅಂದರೆ ಅದು ಅಲ್ಪಸಂಖ್ಯಾತರ ಕಾಲೇಜು, ಹೆಸರು ಮಾಡಿರ್ತಕ್ಕಂಥ ಕಾಲೇಜು.
ಹ್ಞೂ ಕಾಲೇಜ್. ಹ್ಞೂ ಹೌದು ಹೌದು ಹ್ಞೂ
ಫಿಲೋಮಿನಾಸ್ ಅಂದರೆ ಮೈಸೂರಲ್ಲಿ ಒಂದು ಫೇಮಸ್ ಕಾಲೇಜು. ಇಂಥ ವಿಚಾರಗಳಲ್ಲಿ
ಅವ್ರು ಬಂದು ನಾನು ಆ ಪ್ರೋಗ್ರಾಮಲ್ಲಿ ಕ್ರಿಸ್ತನ ಹಾಡು ಹೇಳ್ಬೇಕು ಅಂತ ಹೇಳಕ್ ಬೈತಾಗ
ನಾವು ಹೇಳಿಲ್ಲ,
ಕ್ರಿಸ್ತನ ಹಾಡು ಹೇಳೋದು ಕೇಳಲ್ಲ.
ಯಾರು ಕೇಳಲ್ಲ. ನಿಮಗೆ ಗೊತ್ತಾಗಬೇಕಲ್ವ ಅತಿಥಿಗಳಾಗಿ ಬಂದಿರೋರು ಈ ಕಾಲೇಜಿನ ಪದ್ಧತಿ ಏನು, ಇಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು, ಈ ಕಾಲೇಜ್ ಯಾವುದಕ್ಕೆ ಬರುತ್ತೆ, ಅಲ್ಪಸಂಖ್ಯಾತರ ಕಾಲೇಜ್ ಆಗ್ತದಲ್ವಾ, ಕ್ರೈಸ್ತರ ಕಾಲೇಜ್ ಅಲ್ವಾ, ನಾನು ಏನು ಮಾತಾಡಬೇಕು ಅನ್ನೋದು ಬೇಡವಾ?
ಹಾಂ ಹೌದು ಹ್ಞೂ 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 ಹೌದು ಹೌದು, ಧಾರ್ಮಿಕ ಭಾವನೆಗಳು ಧಕ್ಕೆ ತರೋ ಥರದ್ದು ನಡ್ಕೋಬಾರ್ದಲ್ವ. ಹ್ಞೂ ಹ್ಞೂ
ಮಾಡಬಾರ್ದಲ್ವಾ? ಅದು ಮಾಡಿದ್ದಕ್ಕೆ ಅಲ್ಲಿರುವಂಥ ಯಥೇಚ್ಛವಾಗಿ ಕ್ರೈಸ್ತರು ಮತ್ತು ಮುಸ್ಲಿಂ ಮಕ್ಕಳೇ ಜಾಸ್ತಿ ಓದೋದಲ್ಲಿ ಆಬ್ವಿಯಸ್ಲಿ ಆಗಿರ್ತದೆ, ಕೋಪ ಬಂದಿರ್ತದೆ, ಮತ್ತಾಗಿರ್ತದೆ.
ಹ್ಞೂ ಹ್ಞೂ
ಸೊ ಅದು ಆಗಬಾರ್ದಾಗಿತ್ತು, ಶಾಂತಿ ಸಮಾಧಾನ ಮಾಡಬೇಕಾಗಿತ್ತು.
ಹ್ಞೂ ತಪ್ಪು. ಹೌದು.
ಆ ಪ್ರಿನ್ಸಿಪಲ್ ಹೇಳಿದ್ದಾರೆ ನೋಡ್ಕೊಳ್ತೀವಂತ.
ಹ್ಞೂ ಆಯೋಜಕರು ಆ ಮಕ್ಕಳನ್ನ ಕಂಟ್ರೋಲ್ ಮಾಡ್ಬೇಕಾಗಿತ್ತು ಅಲ್ಲ.
ಹಾಗಾಗಿ ಆಯೋಜಕರು ಕಂಟ್ರೋಲ್ ಮಾಡೋ. ಮತ್ತು ಇವರು ಕಾರ್ಯಕ್ರಮ ರೂಪಿಸ್ಕೊಳ್ಬೇಕಾದ್ರೆ ಯಾರನ್ನು ಕರೆಯಬೇಕು, ಶಿಸ್ತುಬದ್ಧವಾಗಿ ಮಾಡಬೇಕು.
ಹಾಂ ಹೌದು ಹೌದು. ಹ್ಞೂ ಹ್ಞೂ ಹೌದು.
ಮಕ್ಕಳ ಭಾವನೆಗಳನ್ನು ಕೆಡಿಸ್ತಕ್ಕಂಥ ವಿಚಾರಕ್ಕೆ ಕೈ ಹಾಕಬಾರ್ದು. ಆಮೇಲೆ ಇನ್ನೊಂದು, ನೀವೇ ಹೇಳ್ದಂಗೆ ಇವರು ಪೂರ್ವಭಾವಿ ಸಿದ್ಧತೆನೇ ಮಾಡ್ಕೊಳ್ಳಲ್ಲ.
ಹ್ಞೂ ಹಾಂ ಹೌದು.
ನಮ್ಮನ್ನು ಯಾರು ಮುಟ್ತಾರೆ, ನಮಗೇನಾಗುತ್ತೆ, ನಮ್ಮನ್ನು ಬಂದು ಯಾರು ಮಾತಾಡ್ತಾರೆ ಅಂತ ಇವರು ಒಂದು ರೀತಿಯ ಬೇಜವಾಬ್ದಾರಿ ತಂದು ಇರ್ತಾರೆ.
ಹ್ಞೂ ಹೌದು. ಹ್ಞೂ ಒಂಥರ ಉಂಬುರು ಥರ ಇರ್ತಾರೆ. ಹಾಂ
ದಿಢೀರ್ ಅಂತ ಏನಾದರೂ ಬಂದ್ಬಿಟ್ಟಾಗ ಮೇಲೆ ಕೆಳಗೆ ನೋಡೋದು.
ಹ್ಞೂ ಹೌದು, ಕಣ್ ಕಣ್ ಬಿಡ್ತಾರೆ.
ಹ್ಞೂ
ಅವಾಗ ಪೊಲೀಸರು ಅವರು ಈ ರಕ್ಷಣೆ ಬರಬೇಕು, ಅವರು ನಿಯಂತ್ರಣ ಮಾಡಬೇಕು ಇವ್ರು ಮಾಡಿರೋ ಪ್ರಮಾದಕ್ಕೆ.
ರಕ್ಷಣೆ ಬರಬೇಕು, ಆವಾಗ ಎಲ್ಲರೂ ಹುಡ್ಕೋದು, ಯಾವ ಹುಡುಗರು ನೋಡ್ಕೋದು, ಅವ್ರು ನೋಡ್ಕೋದು, ಬನ್ನಿ ಬನ್ನಿ ಅನ್ನೋದು.
ಹಾಂ ಹ್ಞೂ
ಇವರಿಗೆ ಮೊದಲೇ ಮಾಡ್ತಕ್ಕಂಥ ವ್ಯವಧಾನನೇ ಇಲ್ಲ.
ಹೌದು.
ಜನರ ಬಳಿ ಹೋಗಬೇಕು, ಜನರ ಹತ್ರ ಇರಬೇಕು, ಜನರನ್ನ ನಮ್ಮ ಹತ್ರ ಇಟ್ಕೊಳ್ಬೇಕು, ಜನರಿದ್ದರೆ ನಾವು ಸೇಫು.
ಹ್ಞೂ ಹ್ಞೂ ಹೌದು. ಹೌದು ಹೌದು.
ಅದಿಲ್ಲವೇ ಇಲ್ಲ. ಎಲ್ಲಿವರೆಗೆ ಈ ರೀತಿ ಏನಾಗುತ್ತೆ, ಯಾರು ಮಾಡ್ತಾರೆ, ನಮಗೇನು ಸಾಕು ಅಂತ ಮನೋಭಾವ ಇದ್ದರೆ ಆಗೋಲ್ಲ.
ಅವರೊಬ್ಬರೇ ಇದ್ದರೆ ಸಾಕು ಹ್ಞೂ ಹ್ಞೂ ಹ್ಞೂ
ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ನಾವು ನೋಡ್ಕೋತಾ ಹೋದರೆ ಎಲ್ಲೋ ಬದಲಾಗ್ತಾ ಇದೆ.
ಹ್ಞೂ ಹೌದು.
ನಮ್ಮನ್ನು ನಾವೇ ರಕ್ಷಣೆ ಮಾಡ್ಕೊಳ್ಳೋಕೆ ಭಾರಿ ಕಷ್ಟಪಡಬೇಕಾಗಿದೆ.
ಸೈಲೆಂಟ್ ಆಗಿದ್ರೆ ಅಟ್ಯಾಕ್ ಮಾಡ್ತಾರೆ.
ಹಾಂ, ಇಂಥ ವಿಚಾರ ಹೇಗಿರಬೇಕು?
ಹಾಂ ಹೌದು.
ಸಾಮೂಹಿಕವಾಗಿರಬೇಕು.
ಹೌದು.
ಸಾಮೂಹಿಕವಾಗಿ ಹೋಗೋದೇ ಮುಂದಿನ, ಆವಾಗಲೇ ಎಚ್ಚೆತ್ಕೊಳ್ಳೋಕ್ಕೆ ಮತ್ತು ನಾವು ಸೇಫ್ ಆಗಲಿಕ್ಕೆ ಸಾಧ್ಯ, ರಕ್ಷಣೆಯಿಂದಿರಲಿಕ್ಕೆ ಸಾಧ್ಯ.
ಸಮುದಾಯಿಕವಾಗಿರಬೇಕು. ಹೌದು.
ಇಲ್ಲದ್ರೆ ಗ್ಯಾರಂಟಿ ಆಗಲ್ಲ. ಹಾಗಾಗಿ ಎಚ್ಚೆತ್ಕೊಳ್ಳಿ ಅಲ್ವೇ.
ಹ್ಞೂ
Philomena's College has got his own history, great history.
ಹೌದು. ಹೌದೌದು.
ಆ ಇತಿಹಾಸವನ್ನು ಉಳಿಸ್ಕೊಳ್ಬೇಕು ಆಯೋಜಕರು. ಆ ಮೂಲಕ ಕಾರ್ಯಕ್ರಮನ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದೆ. ಪೋಪ್ ಫ್ರಾನ್ಸಿಸ್ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ಏಷ್ಯಾ ಖಂಡದ 4 ದೇಶಗಳಿಗೆ ಪ್ರೇಷಿತೋತ್ತರ ಪ್ರವಾಸ ಕೈಗೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ವ್ಯಾಟಿಕನ್ ಆಡಳಿತ ಲಾಂಛನ ಹಾಗೂ ಧ್ಯೇಯವಾಕ್ಯಗಳನ್ನು ಬಿಡುಗಡೆ ಮಾಡಿದೆ. ಸುಮಾರು 12 ದಿನಗಳ ಈ ಪ್ರವಾಸದಲ್ಲಿ ಇಂಡೋನೇಷ್ಯಾ, ಪಾಪುವಾ ನ್ಯೂಗಿನಿ, ತಿಮೋರ್ ಹಾಗೂ ಸಿಂಗಾಪುರ ದೇಶಗಳಿಗೆ ಪೋಪ್ ಫ್ರಾನ್ಸಿಸ್ ಭೇಟಿ ನೀಡಲಿದ್ದಾರೆ. ಪೋಪ್ ಫ್ರಾನ್ಸಿಸ್ ರವರ ಈ ಪ್ರೇಷಿತೋತ್ತರ ಭೇಟಿಯ ಆಯಾ ದೇಶಗಳಲ್ಲಿನ ಕ್ರೈಸ್ತ ಭಕ್ತಾದಿಗಳಿಗೆ ಭರವಸೆಯ ಬೆಳಕಾಗಿ ಪರಿಣಮಿಸಲಿದೆ ಹಾಗೂ ವಿಶೇಷವಾಗಿ ತಾರತಮ್ಯಕ್ಕೊಳಗಾದ ಹಾಗೂ ಧಾರ್ಮಿಕ ಹಿಂಸೆಗಳಿಗೆ ಒಳಗಾದ ಕ್ರೈಸ್ತ ಸಮುದಾಯಗಳಿಗೆ ಜಗದ್ಗುರುಗಳ ಭೇಟಿ ನೆಮ್ಮದಿ, ಸಮಾಧಾನ, ಶಾಂತಿ, ಭರವಸೆಗಳನ್ನು ತಂದಿಯುವ ಪ್ರವಾಸವಾಗಲಿದೆ. ಪ್ರತಿ ದೇಶಗಳು ತಮ್ಮ ದೇಶದ ಮಣ್ಣಿನ ಮೇಲೆ ಜಗದ್ಗುರುಗಳ ಪಾದಸ್ಪರ್ಶಕ್ಕಾಗಿ ಹಾಗೂ ಪ್ರೇಷಿತೋತ್ತರ ಆಶೀರ್ವಾದಕ್ಕಾಗಿ ಎದುರು ನೋಡುತ್ತಿದ್ದಾರೆ. ದ್ವೀಪ ರಾಷ್ಟ್ರವಾದ ಸಿಂಗಪುರಕ್ಕೆ ತಮ್ಮ ಕೊನೆಯ ಪಯಣವನ್ನು ಮಾಡಲಿರುವ ಜಗದ್ಗುರುಗಳು ಅಲ್ಲಿ 3 ದಿನಗಳ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಸಿಂಗಾಪುರ ದೇಶವು ಐಕ್ಯತೆ ಹಾಗೂ ಭರವಸೆ ಎಂಬ ಧ್ಯೇಯವಾಕ್ಯವನ್ನು ಆರಿಸಿಕೊಂಡಿದೆ. ತಮ್ಮದೇ ಆದ ಲಾಂಛನ ಹಾಗೂ ಧ್ಯೇಯವಾಕ್ಯಗಳನ್ನು ಘೋಷಿಸಿಕೊಂಡಿವೆ. ಇಂಡೋನೇಷ್ಯಾ ದೇಶವು ವಿಶ್ವಾಸ, ಸಹೋದರತ್ವ, ಕರುಣೆ ಎಂಬ ಧ್ಯೇಯವಾಕ್ಯವನ್ನು ಆರಿಸಿಕೊಂಡಿದೆ. ಪಾಪುವಾ ಗಿನಿಯು ದೇಶವು ಪ್ರಾರ್ಥಿಸು ಎಂಬ ಧ್ಯೇಯವಾಕ್ಯವನ್ನು ಆರಿಸಿಕೊಂಡಿದೆ. ಈ ದೇಶದಲ್ಲಿ ಪೋಪ್ ಫ್ರಾನ್ಸಿಸ್ ರವರು 3 ದಿನಗಳ ಕಾಲ ಪ್ರವಾಸ ಮಾಡಲಿದ್ದಾರೆ.
ತಿಮೋರ್ ದೇಶವು ನಿನ್ನ ವಿಶ್ವಾಸವು ನಿನ್ನ ಸಂಸ್ಕೃತಿಯಾಗಲಿ ಎಂಬ ಧ್ಯೇಯವಾಕ್ಯವನ್ನು ಆರಿಸಿಕೊಂಡಿದೆ. ಈ ದೇಶದಲ್ಲಿ ಪೋಪ್ ಫ್ರಾನ್ಸಿಸ್ ರವರು 3 ದಿನಗಳ ಕಾಲ ಪ್ರವಾಸ ಮಾಡಲಿದ್ದಾರೆ. ದ್ವೀಪ ರಾಷ್ಟ್ರವಾದ ಸಿಂಗಪುರಕ್ಕೆ ತಮ್ಮ ಅಂತಿಮ ಪಯಣವನ್ನು ಮಾಡಲಿರುವ ಜಗದ್ಗುರುಗಳು ಅಲ್ಲಿ 3 ದಿನಗಳ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಸಿಂಗಾಪುರ ದೇಶವು ಐಕ್ಯತೆ ಹಾಗೂ ಭರವಸೆ ಎಂಬ ಧ್ಯೇಯವಾಕ್ಯವನ್ನು ಆರಿಸಿಕೊಂಡಿದೆ. ಒಟ್ಟಾರೆಯಾಗಿ ಮೇಲೆ ಹೆಸರಿಸಲಾದ ಈ 4 ರಾಷ್ಟ್ರಗಳ ಕ್ರೈಸ್ತ ಧರ್ಮಸಭೆಯ ಧರ್ಮಾಧ್ಯಕ್ಷರುಗಳು, ಧಾರ್ಮಿಕ ಮುಖಂಡರುಗಳು, ಭಕ್ತಾದಿಗಳು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಅಲ್ಲಿನ ಭಕ್ತಾದಿಗಳು ತಮ್ಮ ದೇಶದ ಮಣ್ಣಿನ ಮೇಲೆ ಜಗದ್ಗುರುಗಳ ಪಾದಸ್ಪರ್ಶಕ್ಕಾಗಿ ಹಾಗೂ ಪ್ರೇಷಿತೋತ್ತರ ಆಶೀರ್ವಾದಕ್ಕಾಗಿ ಎದುರು ನೋಡುತ್ತಿದ್ದಾರೆ. ಪೋಪ್ ಫ್ರಾನ್ಸಿಸ್ ರವರು ಸೆಪ್ಟೆಂಬರ್ ತಿಂಗಳಲ್ಲಿ 12 ದಿನಗಳ ಕಾಲ ಏಷ್ಯಾ ಖಂಡದ 4 ದೇಶಗಳಿಗೆ ಪ್ರವಾಸ ಕೈಗೊಳ್ಳುತ್ತಾ ಇದ್ದಾರೆ.
ನಾಲ್ಕು ನಾಲ್ಕು ಇದ್ದಾರೆ.
ಈಗಾಗಲೇ ಅದು ಪಟ್ಟಿ ಪ್ರಕಟ ಕೂಡ ಆಗಿತ್ತು. ಈಗ ವ್ಯಾಟಿಕನ್ ಆಡಳಿತ ಅದಕ್ಕೆ ಸಂಬಂಧಪಟ್ಟ ಲಾಂಛನ ಮತ್ತು ಲೋಗೋ ಮತ್ತು ಲಾಂಛನ ಮತ್ತು ಅದೇ ಲಾಂಛನ ಮತ್ತು ಧ್ಯೇಯವಾಕ್ಯಗಳನ್ನು ಬಿಡುಗಡೆ ಮಾಡಿದೆ.
ಧ್ಯೇಯ ವಾಕ್ಯಗಳನ್ನು ಬಿಡುಗಡೆ ಬಿಡುಗಡೆ ಮಾಡಿದೆ.
ಓಕೆ, ಪೋಪ್ ಜಗದ್ಗುರು ಒಂದು ದೇಶಕ್ಕೆ ಹೋಗೋಕ್ಕೆ ಮುನ್ನ ಈ ರೀತಿಯ ಒಂದು ಧ್ಯೇಯವಾಕ್ಯಗಳನ್ನು ಘೋಷಿಸೋದು ಸರ್ವಸಾಮಾನ್ಯ. ಹಾಗಾಗಿ ಘೋಷಿಸಲಾಗಿದೆ. ಏಷ್ಯಾ ಖಂಡಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಇಂಡೋನೇಷ್ಯಾ ಮತ್ತು ಪಾಪುವಾ ನಿಗಿಯ ದೇಶ ಇವು, ಮತ್ತು ಇನ್ನೊಂದು ತಿಮೋರ್, ಆಮೇಲೆ ಸಿಂಗಾಪುರ್ ಅವರದ್ದೇ ಆದ ಒಂದು ಧ್ಯೇಯವಾಕ್ಯಗಳನ್ನು ಘೋಷಿಸಿಕೊಂಡಿದ್ದಾರೆ.
ಸಿಂಗಪುರ,
ಸಿಂಗಾಪುರ್ ಇದು ಫಸ್ಟು ಇಂಡೋನೇಷ್ಯಾಕ್ಕೆ ಭೇಟಿ ನೀಡ್ತಾರೆ. ವಿಶ್ವಾಸ, ಸಹೋದರತ್ವೇ ರಕ್ಷಣೆ, ವಿಶ್ವಾಸ, ಸಹೋದರತ್ವ, ರಕ್ಷಣೆ ಇಂಡೋನೇಷ್ಯಾದವರು ಆಯ್ಕೆ ಮಾಡಿಕೊಂಡಿರೋದು ಉತ್ತಮವಾಗಿದೆ.
ಸಹೋದರತ್ವ, ರಕ್ಷಣೆ,
ಆ ಧ್ಯೇಯವಾಕ್ಯ ಸಹೋದರತ್ವ ಮತ್ತು ವಿಶ್ವಾಸ ಹಾಗೂ ಕರುಣೆ,
ರಕ್ಷಣೆ, ಕರುಣೆ,
ಕರುಣೆ, ಸಹೋದರತ್ವ, ವಿಶ್ವಾಸ ಇವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಮತ್ತು ಪಾಪುವಾ ನಿಗಿಯ ದೇಶ ಪ್ರಾರ್ಥಿಸು, ಪ್ರಾರ್ಥಿಸು ಎಂಬ ಒಂದು ಧ್ಯೇಯವಾಕ್ಯವನ್ನು ಆಯ್ಕೆ ಮಾಡಿದ್ದಾರೆ.
ಆರಿಸ್ಕೊಂಡು
ಇಲ್ಲಿ ಪ್ರಾರ್ಥಿಸು ಅನ್ನೋದನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂದರೆ, ಶಿಷ್ಯರು ಯೇಸುಸ್ವಾಮಿ ಪ್ರಾರ್ಥನೆಯಲ್ಲಿ ತೊಡಗಿದಾಗ ನೋಡ್ತಾರೆ, ಅವರು ಕೇಳ್ತಾರೆ, ರಾಬಿ ಏನು ಮಾಡ್ತಾ ಇದ್ದೀರಾ? ನಾನು ಪ್ರಾರ್ಥಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಮಗೂ ಕಲಿಸಿ ಪ್ರಾರ್ಥಿಸಲಿಕ್ಕೆ ಅಂತ ಕೇಳ್ಕೊಳ್ತಾರೆ. ಆಗ ಪರಲೋಕದಲ್ಲಿರೋ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ ಅಂತ ಪ್ರಾರ್ಥನೆ ಇವ್ರಿಗೆ ಹೇಳ್ಕೊಟ್ರು. ಹಾಗಾಗಿ ಪ್ರಾರ್ಥಿಸು ಅನ್ನೋದನ್ನು ಈ ಪಾಪುವಾ ನಿಗಿಯ ದೇಶ ಆಯ್ಕೆ ಮಾಡಿಕೊಂಡಿದ್ದೆ.
ಆಯ್ಕೆ ಮಾಡೋದು ಒಳ್ಳೆ ಇದೆ.
ಹೌದೌದು. ಇದು ತೀಮೋರ್ ದೇಶ ನಿನ್ನ ವಿಶ್ವಾಸ ನಿನ್ನ ಸಂಸ್ಕೃತಿ ಆಗಲಿ, ನಿನ್ನ ವಿಶ್ವಾಸ ನಿನ್ನ ಸಂಸ್ಕೃತಿ ಆಗಲಿ ಅಂದರೆ ನೀನು ಎಷ್ಟು ವಿಶ್ವಾಸ ಅದು ಸಂಸ್ಕೃತವಾಗಿರಬೇಕು ಅನ್ನೋದನ್ನು ಸೂಚಿಸುತ್ತೆ.
ಅದು ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಮತ್ತು ಸಿಂಗಾಪುರ ದೇಶ ಐಕ್ಯತೆ ಭರವಸೆ, ಈ ಧ್ಯೇಯವಾಕ್ಯಗಳನ್ನ ಆಯ್ಕೆ ಮಾಡಿದ ಐಕ್ಯತೆ ಮತ್ತು ಭರವಸೆ.
ಇದು ಚೆನ್ನಾಗಿದೆ.
ಸೊ ಒಟ್ಟಾರೆಯಾಗಿ ಪೋಪ್ ಜಗದ್ಗುರುಗಳ ಈ ಭೇಟಿ ಈ ತುಳಿತಕ್ಕೊಳಗಾಗಿರ್ತಾರಲ್ಲ,
ಆ ದೇಶದ ನೊಂದ ಜನರಿಗೆ ಒಂದು ಭರವಸೆಯ
ಹೌದು, ಧಾರ್ಮಿಕ ಹಿಂಸೆಗಳಿಗೆ ಒಳಗಾಗಿರೋರು, ತುಳಿತಕ್ಕೊಳಗಾಗಿರೋರಿಗೆ ಇದು ಭರವಸೆ ಬೆಳಕಾಗುತ್ತದೆ ಅನ್ನೋದು ಎಲ್ಲರ ವಿಶ್ವಾಸ. ಹೌದು, ಆಗ್ತದೆ. ಹಾಗಾಗಿ ಆ ದೇಶಗಳಲ್ಲಿನ ಕ್ರೈಸ್ತ ಧರ್ಮಸಭೆ ಎಲ್ಲ ಧರ್ಮಾಧ್ಯಕ್ಷರುಗಳು, ಜನಸಾಮಾನ್ಯರು, ರಾಜಕೀಯ ಮುಖಂಡರುಗಳು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಇವರನ್ನು ಬರಮಾಡ್ಕೊಳ್ಳಿಕ್ಕೆ.
ಹೌದು.
ಜೊತೆಗೆ ಅಲ್ಲಿನ ಕ್ರೈಸ್ತ ಭಕ್ತಾದಿಗಳು ಪೋಪ್ರವರ ಪಾದಸ್ಪರ್ಶಕ್ಕಾಗಿ ಕಾಯ್ತಾ ಇದ್ದಾರೆ. ತಮ್ಮ ನೆಲದ ಮೇಲೆ ಪೋಪ್ರ ಪಾದಸ್ಪರ್ಶಕ್ಕೆ ಕಾಯ್ತಾ ಇದ್ದಾರೆ ಮತ್ತು ಪ್ರೇಷಿತೋತ್ತರ ಆಶೀರ್ವಾದಗಳಿಗೆ ಕಾಯ್ತಾ ಇದ್ದಾರೆ. ಗುಡ್, ಪೋಪ್ ಬರ್ತಾರಂದ್ರೆ ಯಾರು ಬೇಡ ಅಂತಾರೆ. ಒಬ್ಬ ಶಾಂತಿಯ ದೂತ, ಕ್ರೈಸ್ತರ ಪರಮೋಚ್ಚ ಗುರು ಒಂದು ದೇಶಕ್ಕೆ ಬರ್ತಾರಂದರೆ ಅದೊಂದು it's totally different. ಅದೊಂದು ರೀತಿಯ ಆಶೀರ್ವಾದ, ಪುಣ್ಯ ಅಂತ ಹೇಳ್ತಾರೆ.
ಹೌದು.
It's blessed. So ಈ 4 ದೇಶಗಳಿಗೆ ಈ ಬ್ಲೆಸ್ಸೆಡ್ ಸಿಗ್ತಾ ಇದೆ.
ಸಿಗ್ಲಿ.
ಆಗಲಿ, ಆ ಜನ ಆ ಮೂಲಕ ಆಧ್ಯಾತ್ಮಿಕದ ಹಾದಿಯಲ್ಲಿ ಸರಿಯಾಗಿ ನಡೆಯಲಿ ಮತ್ತು ಒಳಿತನ್ನು ಕಾಳಲಿ ಅಂತ ಮುಂದುವರೆದ. ಕೇರಳ ರಾಜ್ಯದ ಮೂಕ ವ್ಯಕ್ತಿಗೆ ಗುರುದೀಕ್ಷೆ ನೀಡಿದ ತ್ರಿಶೂರಿನ ಸಿರೋ ಮಲಬಾರ್ ಚರ್ಚ್ ಭಾರತದ ಇತಿಹಾಸದಲ್ಲೇ ಇದೇ ಮೊದಲ ದೀಕ್ಷೆ. ಕ್ರಿಸ್ತನ ಸತ್ಯವಾಕ್ಯಗಳನ್ನು ಕೇಳುವ ಹಾಗೂ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಭಾಗವಹಿಸುವ ವಿಷಯಕ್ಕೆ ಸಂಬಂಧಪಟ್ಟು ವಾಕ್ ಶ್ರವಣ ದೋಷ ಇರುವ ಸಮುದಾಯಕ್ಕೆ ಬಹಳ ಕಷ್ಟವಾಗುತ್ತಿತ್ತು ಹಾಗೂ ಕ್ರಿಸ್ತನ ಪವಿತ್ರ ಬೋಧನೆಗಳ ಸಾರಾಂಶಗಳನ್ನು ಅರಿತುಕೊಳ್ಳುವ ಅವಕಾಶದಿಂದಲೂ ಅವರು ವಂಚಿತರಾಗಿದ್ದರು. ಆದರೆ ಕ್ರೈಸ್ತ ಧರ್ಮಸಭೆ ಅಂತಹ ವಂಚಿತ ಸಮುದಾಯದವರಿಗೆ ಒಂದು ಸಂತಸದ ಉಡುಗೊರೆಯನ್ನು ನೀಡಿದೆ. ಅದೇನೆಂದರೆ ಅದುವೇ ಮೂಕ ವ್ಯಕ್ತಿಗೆ ಗುರುದೀಕ್ಷೆ. ಕೇರಳ ರಾಜ್ಯದ ತ್ರಿಶೂರಿನ ಸಿರೋ ಮಲಬಾರ್ ಧರ್ಮಸಭೆಯು ಜೋಸೆಫ್ ತೆರ್ಮಾಡೋಮ್ ಎಂಬ ಮೂಕ ವ್ಯಕ್ತಿಗೆ ಗುರುದೀಕ್ಷೆಯನ್ನು ನೀಡುವುದರ ಮೂಲಕ ಹೊಸ ದಾಖಲೆ ಸೃಷ್ಟಿಸಿದೆ. ಕೇರಳ ರಾಜ್ಯದ ತ್ರಿಶೂರಿನ ಸಿರೋ ಮಲಬಾರ್ ಧರ್ಮಸಭೆಯು ಜೋಸೆಫ್ ತರ್ಮಡಂ ಎಂಬ ಮೂಕ ವ್ಯಕ್ತಿಗೆ ಗುರುದೀಕ್ಷೆ ನೀಡುವುದರ ಮೂಲಕ ಹೊಸ ದಾಖಲೆ ಸೃಷ್ಟಿಸಿದೆ. ತ್ರಿಶೂರ್ ಜಿಲ್ಲೆಯ ನಿವಾಸಿಯಾಗಿರುವ ಜೋಸೆಫ್ ತರ್ಮಡಂರವರು ಹುಟ್ಟಿನಿಂದಲೇ ವಾಕ್ ಶ್ರವಣ ದೋಷ ಸಮಸ್ಯೆಯುಳ್ಳವರಾಗಿದ್ದರು. ಗುರುವಾಗಿ ದೀಕ್ಷೆ ಸ್ವೀಕರಿಸಿರುವುದು ಭಾರತದ ಕ್ರೈಸ್ತ ಧರ್ಮಸಭೆಯ ಇತಿಹಾಸದಲ್ಲೇ ಪ್ರಥಮ ಎನ್ನಲಾಗಿದೆ. ಫಾದರ್ ಜೋಸೆಫ್ ತರ್ಮಡಂರವರು ಥಾಮಸ್ ಮತ್ತು ರೋಸಿ ದಂಪತಿಗಳ ಪುತ್ರರಾಗಿದ್ದಾರೆ. ಭಕ್ತಿ ಪ್ರಾಧಾನ್ಯಕ್ಕೆ ಆದ್ಯತೆ ನೀಡುವ ಕ್ರೈಸ್ತ ಕುಟುಂಬದಲ್ಲಿ ಜನಿಸಿದ ಇವರು ಮುಂಬೈನಲ್ಲಿ ಪದವಿ ಶಿಕ್ಷಣ ಪಡೆದು ನಂತರ ಕಿವುಡ ಅಭ್ಯರ್ಥಿಗಳಾಗಿಯೇ ಅಮೆರಿಕದಲ್ಲಿರುವ ಡೊಮಿನಿಕನ್ ಸೆಮಿನರಿಯಲ್ಲಿ ತರ್ಕಶಾಸ್ತ್ರ ಅಧ್ಯಯನ ಮಾಡಿ ನಂತರ ತಮಿಳುನಾಡಿನ ಹೋಲಿ ಕ್ರಾಸ್ ನೋವಿಷಿಯೇಟ್ನಲ್ಲಿ ವ್ಯಾಸಂಗ ಮಾಡಿ ತಮ್ಮ 38ನೇ ವಯಸ್ಸಿನಲ್ಲಿ ಪಾದ್ರಿಯಾಗುವುದರ ಮೂಲಕ ಈ ಸ್ಥಾನಕ್ಕೆ ಏರಿದ ಪ್ರಥಮ ವಾಕ್ಶ್ರವಣ ದೋಷ ವ್ಯಕ್ತಿ ಎಂಬ ಹಿರಿಮೆಗೂ ಅವರು ಪಾತ್ರರಾಗಿದ್ದಾರೆ. ಕ್ರೈಸ್ತ ಧರ್ಮಸಭೆಯ ಈ ಮಹತ್ತರ ನಿಲುವಿನಿಂದ ಅಸಂಖ್ಯಾತ ವಾಕ್ಶ್ರವಣ ದೋಷ ಜನರು ಸಂಜ್ಞೆ ಭಾಷೆಯ ಮೂಲಕ ಕ್ರೈಸ್ತ ಆರಾಧನಾ ವಿಧಿಗಳು ಹಾಗೂ ಬೈಬಲ್ ಪ್ರವಚನಗಳನ್ನು ಅರ್ಥೈಸಿಕೊಳ್ಳುವ ಭಾಗ್ಯವನ್ನು ಪಡೆದುಕೊಳ್ಳಲಿದ್ದಾರೆ.
ಸೊ ಒಂದು ಒಳ್ಳೆ ಬೆಳವಣಿಗೆ ಅಲ್ಲ ಹ್ಞೂ ಹ್ಞೂ ಹಿಂದೆ ನಮಗೆ ಒಂದು ಟಿವಿನಲ್ಲಿ ನ್ಯೂಸ್ ಬರ್ತಿತ್ತು ಗೊತ್ತಾ?
ಕ್ರೈಸ್ತ ಧರ್ಮಸಭೆ ಕಡೆಯಿಂದ. ಹೌದು. ಈಗ ಹೌದು, ಸೈನ್
ವಾಕ್ ಮತ್ತು ಶ್ರವಣ ದೋಷ ಉಳ್ಳವರಿಗೋಸ್ಕರನೇ ಸ್ಪೆಷಲ್ ಆಗಿ ಒಂದು ಸೈನ್ ಲ್ಯಾಂಗ್ವೇಜಲ್ಲಿ ಮಾಡ್ತಾಯಿದ್ರು.
ಬರ್ತಾ ಇತ್ತು ಅದು, ಸೈನ್ ಲ್ಯಾಂಗ್ವೇಜ್ ಅಂತಾರೆ. ಹೌದು ಹೌದು. ಅದೇ ಈಗ ನಮ್ಮ ವಿಶೇಷವಾಗಿ ನಾವೆಲ್ಲೂ ನೋಡಿರಲಿಲ್ಲ, ಚರ್ಚ್ಗಳಲ್ಲಿ ಅವರಿಗೆ ಆದ ಪ್ರತ್ಯೇಕ ಪೂಜೆ ಪುನಸ್ಕಾರಗಳಿರಲಿಲ್ಲ,
ಹ್ಞೂ ಇಲ್ಲ. ಮತ್ತು ಇನ್ನೊಂದು ಒಂದು ಇದಿದೆ ಅವ್ರಿಗೆ, ನ್ಯಾಷನಲ್ ಅಂತಮ್ಮನ್ನ ಹೆಂಗೆ ಇದು ಮಾಡ್ತಾರೆ ಆಡೋದನ್ನು.
ಹಾಡೋದು ಅನ್ನೋದು ಕೂಡ. ಹೌದು.
ಹಾಂ
ಸೊ ಅವರು ಈ ಎಲ್ಲ ಅವಕಾಶಗಳನ್ನು ವಂಚಿತರಾಗಿದ್ದಾರಲ್ಲ.
ಹ್ಞೂ ಹೌದು
ವಿಶೇಷವಾಗಿ ಮನುಷ್ಯ ತನ್ನನ್ನು ತಾನೇ ಪರಿಪೂರ್ಣತೆಯೆಡೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಅವನಿಗೊಂದು ವೇದವಾಕ್ಯಗಳು ಬೇಕಾಗುತ್ತೆ, ಧರ್ಮದ ವಿಚಾರಗಳು ಅವನಿಗೆ ಒಳ ಹೋಗಬೇಕಾಗುತ್ತೆ, ಅರ್ಥೈಸ್ಕೊಳ್ಬೇಕಾಗುತ್ತೆ.
ಹೌದು
ಆ ಮೂಲಕ ಅವನು ತಾನು ಬದಲಾಗ್ತಾನಲ್ವಾ.
ಹೌದು. ಹ್ಞೂ ಮತ್ತು ಅವ್ರಿಗೆ ವಾಕ್ ಮತ್ತು ಶ್ರವಣ ದೋಷ ಮಾತ್ರ, ಅದಕ್ಕೂ ಮೀರಿದ ತಿಳುವಳಿಕೆ ಇದೆಯಲ್ಲ ನೋಡಿ. ಅವರು ತರ್ಕಶಾಸ್ತ್ರ ಓದಿದ್ದಾರೆ ಎಷ್ಟು.
ಓದಿದ್ದಾರೆ, ಹೆಂಗೆ ಓದಿದ್ರು? ಅದು ಅಮೇರಿಕದಲ್ಲಿ ಅವ್ರಿಗಾಗಿ ಇರತಕ್ಕಂಥ ಒಂದು ಸೆಮಿನರಿ, ಡೊಮಿನಿಕನ್ ಸೆಮಿನರಿ, ಅಲ್ಲಿ ತರ್ಕಶಾಸ್ತ್ರ ಮಾಡಿದ್ದಾರೆ.
ಹೌದು ಹೌದು.
ಸೊ ಹಾಗಾಗಿ ಇದು ಪ್ರಪ್ರಥಮ ಭಾರತದಲ್ಲಿ ಈ ಅವಕಾಶ ರೆಕಾರ್ಡ್.
ಹ್ಞೂ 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 ಹೌದು, ಒಂದು ರೆಕಾರ್ಡು.
ಅವಕಾಶ ವಂಚಿತರು ಇವರೆಲ್ಲ ಅವಕಾಶ ವಂಚಿತರು. ಇವರಿಗೆ ಒಂದು ಅವಕಾಶ ಮಾಡಿಕೊಡೋದಿದೆಯಲ್ಲ, ತುಂಬ ಗ್ರೇಟ್ ಅಲ್ಲ.
ಹ್ಞೂ ಹ್ಞೂ ಗ್ರೇಟ್ ಗ್ರೇಟ್. ಹೌದು.
ಸೊ ಧರ್ಮಸಭೆ ಒಳ್ಳೆಯ ನಿರ್ಧಾರವನ್ನು ತಗೊಂಡಿದೆ. ಅದು ಕೇರಳದ ತ್ರಿಶೂರ್ ಧರ್ಮಸಭೆ, ಸಿರೋ ಮಲಬಾರ್ ಕೊಟ್ಟಿದ್ದಾರೆ.
ಸಿರೋಲ್.
ಜೋಸೆಫ್ ಅಂತ ಅವರ ಹೆಸರು, ಫಾದರ್ ಹೆಸರು. ಸೊ ಈಗ ಅವರು ಸೈನ್ ಲ್ಯಾಂಗ್ವೇಜ್, ಸಂಜ್ಞೆ ಭಾಷೆಯ ಮೂಲಕ ಅವರು ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು, ಚೆನ್ನಾಗಿದೆ.
ಸೊ ಎಷ್ಟು ಜನ ಭಾಗ್ಯವಂತರಾಗ್ತಾರೆ ಈಗ.
ಹೌದು, ನಿಜವಾಗ.
ಈಗ ಗುರುವಾಗದೆ ಕಷ್ಟ,
ಆಮೇಲೆ ಕ್ರಿಸ್ತನ ಮಾನವೀಯ ನೆಲೆ ಒಳಗಡೆ ಇವರು
ಸೇರ್ತಾ ಇದ್ದಾರೆ ಇವಾಗ.
ಸೇರ್ತಾ ಇದ್ದಾರೆ.
ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ ಮೊದಲಲ್ವಾ, ಕ್ರಿಸ್ತನ ವಾಕ್ಯ ಸತ್ಯವಾಕ್ಯಗಳು ಏನು ಅನ್ನೋದೇ ಅರ್ಥ ಆಗ್ತಾ ಇರಲಿಲ್ಲ.
<laughs> ಹೌದು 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 ಹೌದು.
ಈಗ ಅವ್ರಿಗೆ ಅರ್ಥ ಆಗ್ತದೆ, ಅದು ಬದಲಾಗ್ತಾರೆ.
ಇವ್ರ ಮೂಲಕ ಲಕ್ಷಾಂತರ ಜನಕ್ಕೆ
ಲಕ್ಷಾಂತರ ಜನರಿಗೆ ಕ್ರಿಸ್ತನ ವಾಕ್ಯಗಳು ತಲುಪಿಸ್ಪಡ್ತವೆ.
ತಲುಪ್ತವೆ.
ಆಗ ಅವರು ಜೀವನ ಅಲ್ಲ, ಜೀವನ ಅಂದರೆ ಇದೇನ ಅನ್ನೋದಕ್ಕೆ ಅರ್ಥ ಮಾಡ್ಕೊಳ್ತಾರೆ.
ಸನ್ನೆ ಮೂಲಕ ತಲುಪ್ತವೆ. ಹೌದು ಹೌದು ಹೌದು.
ರೈಟ್. ಕ್ರಿಸ್ತ ಸತ್ಯವನ್ನೇ ಸಾರಿದ್ರಲ್ವಾ, ಅದಾಗಿ ನಾವು ಇವತ್ತು ಆ ವಾಕ್ಯದ ಆಧಾರದ ಮೇಲೆ ಬದುಕ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮಗೆ ಕಣ್ಣು ಕಾಣುತ್ತೆ, ಕಿವಿ ಕೇಳುತ್ತೆ, ಮಾತನಾಡ್ತೇವೆ, ಆ ವಾಕ್ಯಗಳನ್ನು ಗ್ರಹಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅವರು ಪಾಪ ಅಂಥ ಜನರಿಗೆ ಇಂಥ ಅವಕಾಶ ಮಾಡಿಕೊಟ್ಟಿರೋದು ನಿಜಕ್ಕೂ ಪುಣ್ಯದ ಕೆಲಸ. ಇಂಥ ಕೆಲಸಗಳು ಆಗ್ತಾ ಇರಲಿ ಧರ್ಮಸಭೆಯಲ್ಲಿ, ಒಳ್ಳೆ ಒಳ್ಳೆ ಅನ್ವೇಷಣೆಗಳನ್ನು ಮಾಡ್ತಾ ಇರಲಿ.
ಹ್ಞೂ
ಆ ಮೂಲಕ ಯಾರ್ಯಾರು ಅವಕಾಶ ವಂಚಿತರಾಗಿದ್ದಾರೋ ಎಲ್ಲ ವಲಯಗಳಲ್ಲಿ ಅವಕಾಶ ವಂಚಿತರನ್ನ ಮೇಲೆತ್ತುವಂಥ ಕೆಲಸವನ್ನು ಮಾಡಲಿ ಅಂತ ಮುಂದುವರಿಯೋಣ.
ಹ್ಞೂ ಹೌದು.
ಶಿವಮೊಗ್ಗ ಜಿಲ್ಲೆಯ ನಿರ್ಮಲ ಸೇವಾ ಕೇಂದ್ರದಲ್ಲಿ ಯಶಸ್ವಿಯಾದ ಮಹಿಳಾ ವೃತ್ತಿಪರ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಹಿಳೆಯರಿಗೆ ಪ್ರಶಸ್ತಿ ಪತ್ರಗಳ ವಿತರಣೆ. ಶಿವಮೊಗ್ಗ ಜಿಲ್ಲೆಯ ನಿರ್ಮಲ ಸೇವಾ ಕೇಂದ್ರವು ಜಿಲ್ಲೆಯ ಸೇವಾ ವಲಯದಲ್ಲಿ ತನ್ನದೇ ಆದ ವಿಶೇಷವಾದ ಹೆಗ್ಗಳಿಕೆಯನ್ನು ಹೊಂದಿದೆ. ಈ ಸೇವಾ ಸಂಸ್ಥೆಯನ್ನು ಸೆಂಟ್ ಚಾರ್ಲ್ಸ್ ಬೊರೋಮಿಯೋ ಕನ್ಯಾಸ್ತ್ರೀಯರು ನಡೆಸುತ್ತಿದ್ದಾರೆ. ಸಿಸ್ಟರ್ ಎಲಿಸ್ ಲೂರ್ದ್ ಅವರು ಈ ಸೇವಾ ಕೇಂದ್ರದ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ವಿಶೇಷವಾಗಿ ಮಹಿಳಾ ಬಲವರ್ಧನೆಗೆ ಕಾರ್ಯಕ್ರಮವನ್ನು ರೂಪಿಸುತ್ತಿರುವ ಈ ಸಂಸ್ಥೆ ಬಹಳ ವರ್ಷದಿಂದಲೂ ಜನಪರ ಸೇವೆಯಲ್ಲಿ ತಮ್ಮನ್ನೇ ತೊಡಗಿಸಿಕೊಂಡಿದೆ.
ಇದರಂತೆ ಸಂಸ್ಥೆಯು ಇತ್ತೀಚೆಗೆ ಮಹಿಳೆಯರಿಗೆ ಉಚಿತ ವೃತ್ತಿಪರ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಮಹಿಳಾ ಟೈಲರಿಂಗ್ ತರಬೇತಿ, ಎಂಬ್ರಾಯ್ಡರಿ ತರಬೇತಿ ಹಾಗೂ ಬ್ರೈಡಲ್ ಮೇಕಪ್ ತರಬೇತಿಗಳನ್ನು ಸುಮಾರು 21 ದಿನಗಳವರೆಗೆ ಮಹಿಳೆಯರಿಗೆ ನೀಡಲಾಗಿತ್ತು. ಭಾಗವಹಿಸಿದ ಎಲ್ಲ ಮಹಿಳೆಯರಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು. ತರಬೇತಿಗಾಗಿ ಬಂದಿದ್ದ 3 ತಂಡದವರು ಕೂಡ ಕಾರ್ಯಾಗಾರವನ್ನು ಯಶಸ್ವಿಯಾಗಿ ಪೂರೈಸಿದರು. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ NGO ಸಂಸ್ಥೆಯ ಅಧಿಕಾರಿಗಳು, ನಿರ್ಮಲಾ ಸೇವಾ ಸಂಸ್ಥೆಯ ನಿರ್ದೇಶಕರಾದ ಸಿಸ್ಟರ್ ಎಲೀಸ್ ಲೂರ್ತ್ ಹಾಗೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದ ಮಹಿಳೆಯರ ಮುಖದಲ್ಲಿ ಸಾರ್ಥಕದ ಭಾವನೆ ಎದ್ದು ಕಾಣುತ್ತಿತ್ತು. ಮಹಿಳೆ ಕಲಿತರೆ ಒಂದು ಶಾಲೆಯೇ ಪ್ರಾರಂಭಿಸಿದಂತೆ ಎಂಬ ಹಿರಿಯರ ಮಾತು ಮೇಲಿನ ಈ ಯೋಜನೆಯಿಂದ ಕಾರ್ಯರೂಪಕ್ಕೆ ಬಂದಂತಾಯಿತು. ಬಡ ಮಹಿಳೆಯರ ಜೀವನೋಪಾಯಕ್ಕೆ ಹಲವು ಯೋಜನೆಗಳನ್ನು ರೂಪಿಸಿಕೊಂಡು ಮುನ್ನಡೆಯುತ್ತಿರುವ ಸೆಂಟ್ ಚಾರ್ಲ್ಸ್ ಬೊರೊಮಿಯೋ ಸಂಸ್ಥೆಯ ಕನ್ಯಾಸ್ತ್ರೀಯರ ಶ್ರಮ ನಿಜಕ್ಕೂ ಶ್ಲಾಘನೀಯ ಎನ್ನಬಹುದಾಗಿದೆ.
ನಿರ್ಮಲಾ ಸೇವಾ ಕೇಂದ್ರ ಅಂದರೆ ಸೇವೆಗೊಂದು ದೊಡ್ಡ ಹೆಸರೇ.
ಈಗ ನಾವು ಲಾಸ್ಟ್ ಟೈಮು ಅದ್ರ ಬಗ್ಗೆ ವರದಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಅವರು ಒಂದು ಕಾರ್ಯಾಗಾರವನ್ನು ಉದ್ಘಾಟಿಸಿದರು.
ಹೌದು,
ಸೊ ಅದು 21 ದಿನಗಳ ಕಾಲ ನಡೆದಿದೆ.
ನಡೀತದೆ. ಹ್ಞೂ
ಟೈಲರಿಂಗ್ ಕಾರ್ಯಾಗಾರ ಮತ್ತು ಎಂಬ್ರಾಯ್ಡ್ರಿ ಮತ್ತು ಬ್ರೈಡಲ್ ಮೇಕಪ್.
ಹ್ಞೂ ಹ್ಞೂ ಹ್ಞೂ
ಸೊ ಇವೆಲ್ಲ ಒಂದು ಮಹಿಳೆಯರಿಗೆ ತಮ್ಮ ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥ ಒಂದು ಅವಕಾಶ, ವೃತ್ತಿಪರ ಕೆಲಸಗಳೇ ಇಲ್ಲ ಅಂತ ಇರುವಾಗ, ಕುಟುಂಬ ನಿರ್ವಹಣೆ ಕಷ್ಟ ಅಂತ ಆದಾಗ ಇಂಥ ಸ್ವತಂತ್ರವಾಗಿ ಇಂಥ ಕಾರ್ಯಗಳಲ್ಲಿ ತಮ್ಮನ್ನೇ ತೊಡಗಿಸ್ಕೊಂಡು ಸ್ವಲ್ಪ ಆದಾಯವನ್ನು ಗಳಿಸ್ಕೋಬೋದು ಅನ್ನೋದು.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಅವರೇ ಸ್ವತಂತ್ರವಾಗಿ ಹ್ಞೂ ಹೌದು.
ಸೊ ಆಗ ಅಂಥ ವಲಯದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಕಳಿಗೆ ಮಾಡಿರ್ತಕ್ಕಂಥ ಈ ಒಂದು ಯೋಜನೆ ಇದೆಯಲ್ಲ, ಸಿಸ್ಟರ್ಗಳಿಗೆ ನಾವು ಒಂದು ಹ್ಯಾಟ್ಸಪ್ ಹೇಳಬೇಕು.
ಹ್ಞೂ ಕೆಲಸ ತುಂಬ ಹೌದು, ಹ್ಯಾಟ್ಸಪ್ ಹೇಳಬೇಕು. ಹ್ಞೂ ಹೌದು ಹೌದು.
ಅದು ಬಡ ಮಹಿಳೆಯರಿಗೆ ಅದು ಉಪಯೋಗ.
ಹ್ಞೂ ಹೌದು.
ಸೆಂಟ್ ಚಾರ್ಲ್ಸ್ ಬೊರೊಮಿಯೋ ಸಂಸ್ಥೆ ಕನ್ಯಾಸ್ತ್ರೀಗಳು, ನಿರ್ದೇಶಕರು ಸಿಸ್ಟರ್ ಎಲೀಸ್ ಲೂಡ್, ಎಲ್ಲ ಮಹಿಳೆಯರಿಗೆ ಯಾರ್ಯಾರು ಅಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ ಅವರಿಗೆ ಪ್ರಶಸ್ತಿ ಪ್ರದಾನ ಕೊಟ್ಟಿದ್ದಾರೆ, ಪ್ರಶಸ್ತಿ ಪತ್ರ ಕೊಟ್ಟು ಅವರನ್ನು ಗೌರವಿಸಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಆ ಮಹಿಳೆಯರ ಮುಖದಲ್ಲಿ ಒಂದು ರೀತಿಯ ಸಂತಸದ ಭಾವ
ಹ್ಞೂ ಹೌದು. 21 ದಿನ ಟ್ರೈನಿಂಗ್ ತಗೊಂಡು ಈಗ ಹೌದೌದು.
ತಗೊಂಡು ನಾನು ಮಾಡ್ಬೋದು, ನಾನೇನೋ ಒಂದನ್ನು ಮಾಡಿ ನಾನು ನನ್ನ ಕಾಲ ಮೇಲೆ ನಾನು ನಿಲ್ಬೋದು, ನಾನು ಸಂಪಾದನೆ ಮಾಡಬಲ್ಲೆ, ನನ್ನ ಕುಟುಂಬವನ್ನು ನಿರ್ವಹಿಸಬಲ್ಲೆ ಎಂಬ ಒಂದು ಆ ಒಂದು ವಿಶ್ವಾಸ ಆ ಮುಖದಲ್ಲಿ ಹೌದು ಇರಬೇಕು.
ಹ್ಞೂ ಹ್ಞೂ ವಿಶ್ವಾಸ ಹೌದು. ಹ್ಞೂ
ಸೊ ಹಾಗಾಗಿ ಹೆಣ್ಣು ಮಕ್ಕಳಿಗೆ ಅವರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳು ನಾವು ನೋಡ್ತಾ ಹೋದರೆ ಹೀಗೆ ಅಲ್ಲ, ಅವರು ಮುಂದಿನಿಂದ ಮಾಡ್ತಾ ಇದ್ದಾರೆ, ತುಂಬ ಹಲವಾರು ಹಲವಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು. ಹ್ಞೂ
ಆ ಒಂದು ಮಹಿಳೆಯ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾನೇ ಇದೆ.
ಹೌದು.
ಏಡ್ಸ್ ಕಾರ್ಯಕ್ರಮ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ರೂಪಿಸ್ಕೊಂಡು ಮುನ್ನಡೀತದೆ.
ಹ್ಞೂ ಹ್ಞೂ
ಇನ್ನೂ ಹೆಚ್ಚಿನ ಮಹಿಳೆಯರನ್ನ ತಲುಪಲಿ.
ಒಟ್ಟು ಮಹಿಳಾ ಸಬಲೀಕರಣದಲ್ಲಿ ನಿರ್ಮಲಾ ಸೇವಾ ಕೇಂದ್ರದ ಪಾತ್ರ ದೊಡ್ಡದು.
ದೊಡ್ಡದಿದೆ.
ಶಿವಮೊಗ್ಗದಲ್ಲಿ ಒಂದು ಒಳ್ಳೆ ದೊಡ್ಡ ಕೆಲಸ ಮಾಡಿದ್ದಾರೆ.
ಎಸ್ ಎಸ್ ಯಾ ಯಾ ಅವ್ರು ಅವ್ರದ್ದೇ ಹೆಸರನ್ನು ಮಾಡಿದ್ದಾರೆ, ಅವರು ರೀಚ್ ಆಗಿದ್ದಾರೆ,
ತುಂಬ ಜನ ರೀಚ್ ಆಗಿದ್ದಾರೆ. ತುಂಬ ಅದರಲ್ಲೂ ಸ್ಲಮ್ಮು ಮತ್ತು ತೀರಾ ಕೆಳವರ್ಗದ ಜನರಿಗೆ.
ಜನಸಮುದಾಯಕ್ಕೆ ಅವರು ರೀಚ್ ಆಗಿದ್ದಾರೆ.
ಹ್ಞೂ ಹೌದೌದು
ಅದು ಅಂದರೆ ಅದ್ರ ವಿಶೇಷವಾಗಿ ಮಹಿಳೆಯರು, ಯಾಕಂದರೆ ಸಮಾಜದಲ್ಲಿ ಪುರುಷ ಪ್ರಧಾನ ಸಮಾಜ ಅಂತ ಹೇಳ್ತಾರಲ್ಲ, ಸೊ ಮಹಿಳೆಯರಿಗೆ ಯಾವುದೇ ಅವಕಾಶಗಳು ಇರಲ್ಲ.
ಹೌದು. ಹ್ಞೂ ಹ್ಞೂ ಅವಕಾಶಗಳಿಲ್ಲ ಅವ್ರಿಗೆ.
ಸೊ ಅಂಥ ಅವಕಾಶಗಳನ್ನ ಇವರು ಒದಗಿಸ್ಕೊಡ್ತಾ ಮಹಿಳೆಯರನ್ನ ಬನ್ನಿ ಮುಂದೆ ಬನ್ನಿ ಮುಂದೆ ಅಂತ ಹೇಳ್ತಾ ಇರೋದು ನಿಜಕ್ಕೂ ಒಳ್ಳೆ ಕಾರ್ಯ.
ಹೌದೌದು. ಹ್ಞೂ ಹ್ಞೂ
ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಹಿಳಾ ಕಾರ್ಯಾಗಾರಗಳನ್ನು ರೂಪಿಸಿಕೊಂಡು ಮಹಿಳೆಯರಿಗೆ ಬಲ ತುಂಬಲಿ,
ಇನ್ನೂ ಹೆಚ್ಚು ಜನರನ್ನು ತುಂಬಲಿ.
ಅವರನ್ನು ಮುನ್ನಡೆಸಲಿದೆ ಅಂತ ಮುಂದುವರಿಯೋಣ. ಇಂತಿಷ್ಟು ಸುದ್ದಿ ಸಮಾಚಾರಗಳಿಂದ ವಿಶೇಷ ಸುದ್ದಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ನಮಸ್ಕಾರ.
ನಮಸ್ಕಾರ.